ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ, ನಾನು ಸಮಾಧಿ ಸ್ಥಿತಿಗೆ ಹೋದಾಗ ನಾನು ಸಮಾಧಿ ಸ್ಥಿತಿಗೆ ಹೋದಾಗ ಏನೆಲ್ಲ ಅನುಭವ ಆಗಿತ್ತು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ ಶುರುವಿನಿಂದ. ನನ್ನ ದೇವರು ಸಮಾಧಿ ಸ್ಥಿತಿಗೆ ಕರೆಸ್ಕೊಂಡಾಗ ಅದು ಯಾವ ರೀತಿ ಅನುಭವ ಅಂದರೆ ವೀಕ್ಷಕರೇ, ಈ ಭೂಲೋಕನ ತೊರೆದು ಈಗ ಸಾಮಾನ್ಯವಾಗಿ ಸತ್ತು ಹೋಗ್ತಾರಲ್ಲ ಮನುಷ್ಯರು, ಆ ಥರ ಆ ಥರ ಅನುಭವ, ಸರಿನಾ? ಹೀಗೆ ನಾನು ಕೂತಲ್ಲೇ ಹೀಗೆ ಇದೇ ಥರ ನಾನು ಹೀಗೆ ಮಲಗ್ತೀನಿ, ಸರಿನಾ? ಮಲಗೋದಂದರೆ ನನಗೆ ಅದೇ ಸೂಚನೆ. ಅದೇ ಥರ ಮಲಗೋದು ಅಂದರೆ ಮಲಗೋದಲ್ಲ, ಅದು ಸಮಾಧಿ ಸ್ಥಿತಿ, ಸರಿನಾ? ಹೀಗೆ ಇದೇ ಥರ ನಾನು ಸಿ ಮಲ್ಕೊಳ್ತೀನಿ. ಮಲ್ಕೊಂಡಾಗ ಏನಾಗತ್ತೆ ಅಂದರೆ ಎಲ್ಲ ಈ ಭೂಲೋಕನ ಬಿಟ್ಟು ಹೋಗುವಂತಹ ಕಲ್ಪನೆ, ಸರಿನಾ? ಬಿಟ್ಟು ಹೋಗುವಂಥ ಕಲ್ಪನೆ. ನಾನು ಈ ಭೂಲೋಕನ ಬಿಟ್ಟಿದ್ದೀನಿ, ಈ ಭೂಲೋಕನ ಬಿಟ್ಟಿದ್ದೀನಿ, ಅದು ನನಗೆ ಆಶ್ಚರ್ಯ. ಆಮೇಲೆ ನಾನು ನನಗೆ ಏನಾಗತ್ತೆ ಅಂದರೆ ಮನಸ್ಸೊಳಗೆ ಮಾತುಕತೆ ನಡೆಯುತ್ತೆ, ಸರಿನಾ? ಮೊದಲು ನನ್ನ ಕರ್ಮನೆಲ್ಲ ದೇವರು ಕಳೀತಾರೆ ಸಿ ನನ್ನ ಸಮಾಧಿ ಹೋದಾಗ. ಕರ್ಮ ಅಂದರೆ ಗೊತ್ತಾಯ್ತಾ? ಈಗ ನಾನು ಸಮಾಧಿ ಸ್ಥಿತಿಗೆ ಹೋಗಿರೋದು ಎಷ್ಟೋ ಇಪ್ಪತ್ತೊಂಬತ್ತು ಏಜಲ್ಲೇನೋ ನನಗೆ. ಈಗ ಮೂವತ್ತೈದು ರನ್ ಆಗ್ತಾಯಿದೆ. ಅಂದರೆ ಆರು ವರ್ಷದ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲೇನೋ ಇರಬೇಕು ಸಮಾಧಿ ಸ್ಥಿತಿ ಹೋಗಿದ್ದು, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಇರ್ಬೋದು, ಸರಿನಾ? ಆಗ ಅಲ್ಲಿ ಏನಾಗುತ್ತೆ ಅಂದರೆ ವೀಕ್ಷಕರೇ, ಎದೇಳಬೇಕು ಅಂದರೂ ಆಗಲ್ಲ. ಅಯ್ಯೋ ದೇವರೇ, ನನ್ನ ಮತ್ತೆ ದೇವರು ಭೂಲೋಕಕ್ಕೆ ಕಳಿಸ್ತಾರೋ ಇಲ್ವೋ ಅಂತ ನನಗೆ, ನಾನೆನ್ನ ನನ್ನ ದೇಹ ಬಿಟ್ಟು ಹೋಗಬೇಕೇನೋ, ನನ್ನ ಕತೆ ಮುಗೀತು, ನನ್ನ ಕತೆ ಮುಗ್ದಿರ್ಬೋದು ಹೆಚ್ಚಾಗಿ. ಸಮಾಧಿ ಸ್ಥಿತಿ ಅಂದರೆ ಇದೇ ಇರಬೇಕು, ಸಿದ್ಧಿ ಅಂದರೆ ಇದೇ ಇರಬೇಕು, ನಾನು ಸತ್ತೋಗ್ಬಿಡ್ತೀನಿ ಅಂತ ನನ್ನ ಮನಸ್ಸಲ್ಲೇ ನನಗೇನೇನೋ ಕಲ್ಪನೆ ಎಲ್ಲ ಆಗ ಶುರುವಾಯಿತು, ಭಯ ಎಲ್ಲ ಆಗ ಶುರುವಾಯಿತು. ದೇವರು ಮಾತಾಡ್ತಾ ಇದ್ರು ಮನಸ್ಸಲ್ಲಿ ಕೂಡ, ಸರಿನಾ? ಆಮೇಲೆ ಭಯ ಏನು ಪಡೋದು ಬೇಡ ಅನ್ನೋ ಸೂಚನೆ ಮನಸ್ಸಲ್ಲಿ, ಭಯ ಏನು ಪಡೋದು ಬೇಡ, ಏನೂ ಆಗೋದಿಲ್ಲ ಅಂತ, ಸರಿನಾ? ಸ ಶಿವ ದೇವ್ರ ಸಿದ್ಧಿ ಕೊಡೋದಂದರೆ ಹಾಗೆ ಹಾಗೇ ಅನ್ನೋ ದೇವ್ರ ಮನಸ್ಸಲ್ಲಿ ಮಾತಾಡ್ತಾ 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 ಎಲ್ಲ ಕರ್ಮಗಳನ್ನು ಕಳೀತಾ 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 ಅದು ಎಷ್ಟು ದಿನದ ಮೇಲೆ ಎದ್ದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳಿದೆ. ಹೀಗೆ ಆಗ್ತಾ ಹೋಯ್ತು, ಸರಿನಾ? ಮನಸ್ಸಲ್ಲಿ ಮಾತಾಡ್ಕೊತಾ ಇದ್ದೀನಿ, ಕಣ್ಣು ಬಿಡಬೇಕು ಅಂದ್ರೂ ಆಗಲ್ಲ. ನೋಡಿ ಕಷ್ಟ, ಎಷ್ಟು ಕಷ್ಟದಲ್ಲಿದ್ದೆ ಅಂತ ನಾನು ಸಮಸ್ಥಿತಿಯಲ್ಲಿ ಹೋದಾಗ. ನೀವು ಒಂದ್ಸಲ ಯೋಚನೆ ಮಾಡಿ ಥಿಂಕ್ ಮಾಡಿ ನೋಡಿ ಆ ಸಿಚುವೇಶನ್ ಹೆಂಗಿರುತ್ತೆ ಅಂತ, ಸರಿನಾ? ಕಣ್ಣು ಬಿಡಬೇಕು ಅಂದರೂ ಆಗಲ್ಲ, ಎದ್ದೇಳಬೇಕು ಅಂದರೂ ಆಗಲ್ಲ.
ನನಗೆ ತಾನೇ ತಾಯಿ ಅಪ್ಪ ಅಮ್ಮನ ಮಾತಾಡಿಸ್ಬೇಕಲ್ಲ, ಅಪ್ಪ ಅಮ್ಮನೆಲ್ಲ ಮಾತಾಡ್ಸೋಕ್ಕಾಗುತ್ತೋ ಇಲ್ವೇನೋ, ಅಪ್ಪ ಅಮ್ಮ ಎಲ್ಲ ಏನು ಅಂದ್ಕೊಂಡ್ಬಿಡ್ತಾರೇನೋ, ನನ್ನ ತುಂಬ ಗುರಿ ಇತ್ತಲ್ಲ, ಕನಸುಗಳಿದ್ವಲ್ಲ, ಆಸೆಗಳಿದ್ವಲ್ಲ, ಇದನ್ನು ಹೇಗೆ ನೆರವೇರಿಸ್ಕೊಳ್ಳೋದು ದೇವರೇ, ನಾನು ನಾನು ಮತ್ತೆ ಎದ್ದೇಳಲ್ಲ ಅನ್ನೋ ಅನ್ನೋಷ್ಟು ನನಗೆ ಭಯ ಆಗಿಬಿಟ್ಟಿದೆ ಮನಸ್ಸಲ್ಲಿ. ಎದ್ದೇಳೋಕ್ಕೆ ಆಗಲ್ಲ ಕಣ್ರಿ ವೀಕ್ಷಕರೇ. ಯಾರೋ ನಮ್ಮನ್ನು ಹಿಡ್ಕೊಂಡಂಗೆ ಹೇಳೋಕ್ಕಿಂತ ನನ್ನ ದೇಹದಲ್ಲಿ ಜೀವನೇ ಇಲ್ಲ ಅನ್ನುವಂಥ ಒಂದು ಮನಸ್ಥಿತಿ, ಆ ರೀತಿ ಮನಸ್ಥಿತಿ ಬಂದ್ಬಿಡುತ್ತೆ. ಸರಿನಾ? ಇದು ಸಮಾಧಿ ಸ್ಥಿತಿ ಅಂದರೆ ಹೀಗೆಲ್ಲ ಇರ್ತದೆ, ಅರ್ಥ ಆಯ್ತಾ? ಅದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಇವಾಗ ನನ್ನ ವಿ ಮಾತೆಲ್ಲ ನಿಮ್ಗೆ ಅರ್ಥ ಆಗಿರುತ್ತೆ ಹೇಗಿರುತ್ತೆ ಅಂತ, ಸರಿನಾ? ಈ ಸತ್ತೋದ ಹೆಣ ಇರುತ್ತಲ್ಲ, ಅದೇ ಥರ ಸಮಾಧಿ ಸ್ಥಿತಿ ಅಂದರೆ. ಕೆಲವರು ಕೇಳಿದ್ರಿ, ನಿಮಗೆ ಇರುವೆ ಕಚ್ಚಿಲ್ವಾ, ಇದು ಏನಾದ್ರು ಕಚ್ಚಿಲ್ವಾ, ಸೊಳ್ಳೆ ಕಚ್ಚಿಲ್ವಾ ಅಂತ. ನಾವು ನೀರಾಹಾರಿ ಆಗಿರ್ತೀವಲ್ವ, ಸೊಳ್ಳೆಗೆಲ್ಲ ಕಚ್ಚಬೇಕು ಅಂತ ಅನ್ಸಲ್ಲ. ನೀರಾಹಾರಿ ಆದಾಗ ರಕ್ತದ ಅಂಶದಲ್ಲಿ ಬರೀ ನೀರೇ ಇರುತ್ತೆ. ನೀರಂದರೆ ಅದೇ, ಯಾವಾಗ ನಾವು ಕರೆಕ್ಟಾಗಿ ಸಂಪೂರ್ಣವಾಗಿ ನಮ್ಮ ದೇಹ ನೀರಲ್ಲೇ ಬೆರ್ತಿರುತ್ತೆ, ಜಾಸ್ತಿ ನೀರು ಕುಡಿದು ನೀರಲ್ಲೇ ಬೆರ್ತಿರುತ್ತೆ, ಆಗ ನಮಗೆ ಸಿದ್ಧಿ ಆಗ್ಲಿಕ್ಕೆ ಸಾಧ್ಯ, ಆಗ ನಮ್ಮಲ್ಲಿ ರೋಗಗಳು ಕೂಡ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ. ಶಿವಶಕ್ತಿ ದೇವಿಶಕ್ತಿ ಅಂದರೆ ಹಾಗೇನೆ. ಹಾಗೆ ನಿಮಗೊಂದು ಗೊತ್ತಿರ್ಬೋದು, ದೇವಿ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಶಿವ ಮತ್ತು ದೇವಿ ಎಲ್ಲ ಒಂದೇನೆ ಅದು, ಅರ್ಥ ಆಯ್ತಾ? ಒಂದೇ ಅಂಶ. ಹೀಗೆ ಆಮೇಲೆ ಹೀಗೆ ಮಾತುಕತೆ ನಡೀತಾ ಹೋಯ್ತು ದೇವರಲ್ಲಿ ನನ್ನಲ್ಲಿ. ಮಾತುಕತೆ ಏನಂದರೆ ಅದೇ, ಏನೇನು ಆಸೆ ನಿನಗೆ ಅಂತ, ಏನೇನು ಆಸೆ ಇದೆ, ಏನೇನು ಗುರಿ ಇದೆ. ನಾನು ನಿಮಗೆ ಹೇಳಿದ್ದೀನಿ, ನೀನು ನೋಡಿದಿಲ್ಲೆಲ್ಲ ಹೇಳ್ಕೊಂಡೆ ನಾನು, ನನ್ನ ಇದು ಈ ಥರ ಆಸೆ ಇದೆ, ಧರ್ಮದ ಕೆಲಸ, ದೇವ್ರ ಸೇವೆ ಮಾಡ್ಕೊಳ್ಳೋದು, ಜನರಿಗೆ ಬಂದ ಕಷ್ಟ ನಿವಾರಣೆ ಮಾಡ್ಕೊಳ್ಳೋದು, ಏನೇ ಆರೋಗ್ಯ ಸಮಸ್ಯೆ ಬಂದರೂ ನಾವು ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋದು, ಈ ಥರ ಎಲ್ಲ ನನ್ನ ಗುರಿ ಇದೆ ಅಂತ ನಾನು ಹೇಳ್ಕೊಂಡಿದ್ದು, ಸರಿನಾ? ಅದಕ್ಕೆಲ್ಲ ದೇವರು ಆಶೀರ್ವಾದ ಕೊಡ್ತಾ ಆ ಥರ ಸಿದ್ಧಿ ಕೊಡ್ತಾ ಹೋದರು. ಆಮೇಲೆ ಹೀಗೆ ಆಗ್ತಾ ಆಗ್ತಾ ಹೋಯಿತು, ತುಂಬ ಮಾತುಕತೆ ನಡೀತು, ಸರಿನಾ? ಎಷ್ಟು ದಿನಗಳ ಮಾತುಕತೆ ಅಂತ ಗೊತ್ತಿಲ್ಲ, ಎಷ್ಟು ದಿನ ಆಗಿದೆ ಅಂತ ಗೊತ್ತಿಲ್ಲ, ಸರಿನಾ? ದಿನ ಅಂದರೆ ನಮ್ಮದು ಟ್ವೆಂಟಿ ಫೋರ್ ಅವರ್ಸ್ ಅಲ್ವಾ. ಆದರೆ ನಾನು ಸಮಸ್ಥಿತಿಗೆ ಹೋದಾಗ ನಾನು ಎಷ್ಟು ದಿನದ ಮೇಲೆ ಬಂದೆ, ಎಷ್ಟು ದಿನ ಯಾವಾಗ ನಾನು ಸಮಸ್ಥಿತಿಯಲ್ಲಿದ್ದೆ ಅಂತ ಗೊತ್ತಿಲ್ಲ. ಯಾಕಂದರೆ ಅದೆಲ್ಲ ಮರ್ತೋಗುತ್ತೆ ನಾವು. ಈಗ ನೀವೇ ನೋಡಿ, ಇಡೀ ದಿನ ನೀವು ಜಪ ಕೂತ್ರಿ ಅಂದರೆ ನೀವೊಂದು ದೇವರ ಒಂದು ದೇವಲೋಕದಲ್ಲಿದ್ದೀರಿ ಅಂದರೆ ಒಂದು ಆ ದೇವ ನಾಮಸ್ಮರಣೆ ಮಾಡ್ತಾ ನೀವು ಈ ಭೂಲೋಕದನ್ನು ತೋರಿದಿರಿ ಅಂದರೆ ಏನೇ ಸದ್ದು ಬಂದರೂ ನೀವು ಏನೇ ಸೌಂಡ್ ಆದ್ರೂ ನೀವು ಕೇಳುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇರಲ್ಲ. ಪೂರ್ತಿ ನಿಮ್ಮ ಧ್ಯಾನ ಅಥವಾ ಪೂರ್ತಿ ನಿಮ್ಮ ಮನಸ್ಸು ಒಂದು ಜಪದಲ್ಲಿ ನಿರತರಾದಾಗ ಸಾಮಾನ್ಯವಾಗಿ ನೀವು ಎಲ್ಲಿ ಹೋಗಬೇಕು, ಎಲ್ಲಿ ಬರಬೇಕು, ಏನು ಮಾಡಬೇಕು ಅದೆಲ್ಲ ನೀವು ಮರ್ತಿರ್ತೀರಿ ಕಂಪ್ಲೀಟಾಗಿ, ಅರ್ಥ ಆಯ್ತಾ? ಒಂದು ದಿನ ನೀವು ಜಪ ಕೂತ್ರಿ ಅಂದರೆ.
ಏನಿದ್ರೂ ಜಪ ಜಪ ಭಗವಂತ ಏನಾದರೂ ಮನಸ್ಸಲ್ಲಿ ಸೂಚನೆ ಕೊಡ್ತಾ ಇದ್ರೆ ಅದ್ರ ಬಗ್ಗೆ ಗಮನ ಕೊಡ್ತಾ ಇರ್ತೀವಿ ನಾವು ಅಲ್ವಾ? ಎಲ್ಲ ಕೆಲಸಗಳನ್ನು ಮರ್ತಿರ್ತೀವಿ ಆ ಸಮಯದಲ್ಲಿ. ಅದು ಮತ್ತೆ ನೆನಪಿಗೆ ಬರಬೇಕು ಅಂದರೆ ತುಂಬ ಸಮಯ ಆಗುತ್ತೆ. ಏನಂತೀರಿ? ಒಂದಿನ ಜಪ ಕೂತಾಗಲೇ ಹಾಗಾಗತ್ತೆ, ಅರ್ಥಾಯ್ತಾ? ನೀನು ತಪಸ್ಸಿಗೆ ಕೂತಾಗ ಹೇಗೆ ಆಗಬೇಡ, ತಪಸ್ಸಿಗೆ ಕೂತಾಗ ಕೂಡ ಹಾಗೇನು ತಪಸ್ಸು ಅಂದರೆ ನಾವು ಈ ಭೂಲೋಕ ತೊರೆದು ದೇವಲೋಕದಲ್ಲಿ ದೇವರು ಹೇಳುವ ವಿಚಾರಗಳನ್ನು ಕೇಳ್ಕೊತಾ ಹೋದಾಗ ಸಾಮಾನ್ಯವಾಗಿ ಎಲ್ಲವನ್ನು ನಾವು ಮರಿತಾ ಹೋಗ್ತೀವಿ. ಅದೇ ಥರ ಸಮಾಧಿ ಸ್ಥಿತಿಗೆ ಹೋದಾಗ ಹಾಗೆ ಹಾಗೆ ಆಗುತ್ತೆ. ಸಮಾಧಿ ಸ್ಥಿತಿಯಿಂದ ಎದ್ದು ಬಂದಾಗ ಹಾಗೆ ಎಲ್ಲ ಮರ್ತೋಗಿರುತ್ತೆ ಕಂಪ್ಲೀಟಾಗಿ. ಸರಿನಾ? ದೇವರು ಹೇಳಿದ್ದು, ದೇವರ ವಿಚಾರಗಳು, ಹಾಗೆ ದೇವರ ಪ ಒಂದು ಕ ಎಲ್ಲ ಹೇಳಿರ್ತಾರೆ ಸೀಕ್ರೆಟ್ಗಳು, ಕೆಲವು ವಿಷಯಗಳು, ದೇವ್ರ ಭಕ್ತಿ, ದೇವರ ಗಾನ, ದೇವರ ಜಪ, ಜನರು ಹೇಳುವ ಅದು ಮಾತ್ರ ನಮ್ಮ ಮೈಂಡಲ್ಲಿರುತ್ತೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿರ್ತೀವಿ, ಅದ್ರ ಬಗ್ಗೆ ಮತ್ತೆ ಜಪ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಈ ಥರ ಇತ್ತು ವೀಕ್ಷಕರೇ ಸಮಾಧಿ ಸ್ಥಿತಿಯಲ್ಲಿರುವಾಗ ನಂದು ಅನುಭವ. ಸರಿನಾ? ಅದನ್ನು ನೆನೆಸ್ಕೊಂಡ್ರು ಮತ್ತೆ ಭಯ ಆಗುತ್ತೆ, ಮತ್ತೆ ಸಮಾಧಿ ಬೇಡ ಅನ್ನೋ ಥರ ಭಯ ಆಗುತ್ತೆ. ಸರಿ, ಮತ್ತೆ ಹೋಗ್ಬೋದು ಸಮಾಧಿ, ಮತ್ತೆ ಹೋಗ್ಬೋದು, ಹೋಗ್ಬಾರ ಅಂತೇನಿಲ್ಲ. ಅದೇ ಮತ್ತೆ ತಪಸ್ಸು ಕೂತ್ರೆ ಮತ್ತೆ ಶಿವ ಕರ್ಸ್ಕೊಳ್ತಾರೆ. ಆದರೆ ಅದೇ ಹೇಳಿದ್ನಲ್ಲ, ನೀರಾಹಾರಿಯಾಗಿ ಮೂರು ದಿನ ನಾಲ್ಕು ದಿನ ಐದು ದಿನ ಪೂರ್ತಿಯಾಗಿ ನಮ್ಮ ದೇಹ ನೀರಲ್ಲೇ ಅಳವಡಿಕೆ ಆದಾಗ ಖಂಡಿತ ಸಮಾಧಿ ಮತ್ತೆ ಹೋಗ್ಬೋದು. ಆದರೆ ಇಷ್ಟೆಲ್ಲ ಆಗತ್ತೆ ಅಲ್ಲಿ. ಸರಿನಾ? ಹೀಗಿರುತ್ತೆ ವೀಕ್ಷಕರೇ. ನೀವೆಲ್ಲ ಹೇಳ್ತೀರಲ್ಲ ಸಿದ್ಧಿ ಮಾಡಬೇಕು, ಸಾಧನೆ ಮಾಡಬೇಕು, ಸಮಾಧಿ ಹೋಗ್ಬೇಕು ಅಂದರೆ ಈ ಥರ ಎಲ್ಲ ಇರುತ್ತೆ. ಮತ್ತು ಕೆಲವರು ಜೀವನ್ ಮುಕ್ತಿ ಬಗ್ಗೆ ಕೇಳಿದ್ರಿ, ಇದೆಲ್ಲ ಒಂದು ಚಿಕ್ಕದಾಗಿ ಹೇಳ್ತೇನೆ. ಜೀವನ್ ಮುಕ್ತಿ ಅಂದರೆ ಜೀವನ ಸಾಕು ದೇವರೇ ಅಂತ ನಾವು ಕೇಳ್ಕೊಳ್ಳೋದು. ಜೀವನ್ ಮುಕ್ತಿ ಅಂದರೆ ದೇಹ ಬಿಟ್ಟು ನಾವು ದೇವರ ಜೊತೆ ಹೋಗೋದಕ್ಕೆ ಜೀವನ್ ಮುಕ್ತಿ ಅಂತ ಕರೀತಾರೆ. ಅರ್ಥ ಆಯ್ತಾ? ಜೀವನ್ ಮುಕ್ತಿ ಅರ್ಥ ಇದು. ಮತ್ತು ಸಮಾಧಿ ಸ್ಥಿತಿಯ ವಿಚಾರ ಇಷ್ಟೆಲ್ಲ ಇದೆ ವೀಕ್ಷಕರೇ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಏನಾದರೂ ಪ್ರಶ್ನೆ ಇದ್ದರೆ ಖಂಡಿತ ಬರೆದು ಹಾಕಿ. ನಮಸ್ತೆ ವೀಕ್ಷಕರೇ. ಸಮಾಧಿ ಸ್ಥಿತಿ ಮತ್ತೆ ಹೇಳ್ತಾ ಇದ್ದೇನೆ, ಸಮಾಧಿ ಸ್ಥಿತಿಯನ್ನು ಮತ್ತೆ ನಾನು ನೆನ್ಪು ಮಾಡಿಕೊಂಡ್ರೆ ನನಗೆ ಇವಾಗಲೂ ಒಂದ್ಸಲ ಮೈ ಚುಮ್ಮನತೆ ಭಯ ಆಗುತ್ತೆ, ಮತ್ತೆ ಎದ್ದು ಬರ್ತೀವೋ ಇಲ್ವೋ. ಸರಿ, ಆ ಥರ ಏನೂ ಆಗಲ್ಲ, ದೇವರು ಎದ್ದು ಕೇಳಿಸ್ ಕಳಿಸ್ತಾರೆ. ನಾವು ಏನು ಕೇಳ್ಕೊತೀವೋ ಅದು ಮುಖ್ಯ. ಮತ್ತು ಯಾವತ್ತಿಗೂ ಹೇಳಿರ್ತೀನಿ ನಿಮಗೆ, ದೇವ್ರ ಹತ್ರ ಯಾವಾಗಲೂ ನೀವು ಜೀವನ್ ಮುಕ್ತಿ ಕೊಡು ದೇವರೇ ಅಂತ ಮನಸ್ಸೊಳಗೆ ಸಂಕಲ್ಪ ಮಾಡ್ಕೋಬೇಡಿ. ಜೀವನ್ ಮುಕ್ತಿ ಅಂದರೆ ನೀವು ದೇಹ ಬಿಟ್ಟು ಹೋಗ್ಬೇಕಾಗತ್ತ. ಇಲ್ಲಿ ಹುಟ್ಟಿದ ಮನುಷ್ಯ ಹುಟ್ಟಿದ ಮನುಷ್ಯ ಪ್ರತಿಯೊಂದು ಎಲ್ಲ ಆನಂದವನ್ನು ಸವಿದು ಅವರ ಆಸೆ ಕನಸುಗಳನ್ನು ದೇವರಿಂದ ದೇವರ ಹತ್ರ ಹೇಳ್ಕೊಂಡು ಆಸೆ ಕನಸುಗಳನ್ನು ನೆರವೇರಿಸ್ಕೊಂಡೇ ಇಲ್ಲಿಂದ ಹೋಗಬೇಕು ಭೂಲೋಕದಿಂದ. ಅರ್ಥ ಆಯ್ತಾ? ಆವಾಗಲೇ ಮನುಷ್ಯನಿಗೆ ಶಾಂತಿ, ಆತ್ಮಕ್ಕೆ ಶಾಂತಿ ಸಿಗೋದು. ಅರ್ಧ ಆಯುಷ್ಯದಲ್ಲೇ ಹೋದರೆ, ಯಾವುದೇ ಆಸೆ ಕನಸುಗಳನ್ನು ತೀರಿಸ್ಕೊಳ್ಳದೆ ಹೋದರೆ ಆತ್ಮ ಆಗಿ ಪ್ರೇತಾತ್ಮ ಆಗಿ ಅಲ್ದಾಡ್ತಾ ಇರಬೇಕಾಗತ್ತೆ. ಅರ್ಥ ಆಯ್ತಾ? ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುಖ ನೆಮ್ಮದಿ ಯಾವುದಿಲ್ಲ. ಅದಕ್ಕೆ ಮನುಷ್ಯಯಾಗಿ ಹುಟ್ಟಿದ ಮೇಲೆ ಇಲ್ಲಿ ಎಲ್ಲ ಪ್ರಕೃತಿ ಆನಂದವನ್ನು ಸವಿದು ದೇವರ ಧ್ಯಾನ, ದೇವರ ಜಪ ನಿರತರಾಗಿ ದೇವರ ಸೇವೆ ಮಾಡಿಕೊಂಡು ದೇವ್ರು ಏನು ಕೊಡ್ತಾನೆ ಅದನ್ನು ಅನುಭವಿಸಿ ಕರೆಕ್ಟಾಗಿ ಆಸೆ ಕನಸುಗಳನ್ನೆಲ್ಲ ಈಡೇರಿಸ್ಕೊಂಡು ಇಲ್ಲಿಂದ ಹೋಗಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ.